ಇನ್ನು ಬೀದರ್ನಲ್ಲಿ ಭಾರೀ ಮಳೆ ಮುಂದುವರೆದಿದ್ದು ಅವಾಂತರಗಳು ಕೂಡ ಮುಂದುವರೆದಿದೆ. ನಿರಂತರವಾಗಿ ಸುರಿತಾ ಇರುವಂತಹ ಮಳೆಗೆ ಹಳ್ಳ ಕೊಳ್ಳಗಳು ಉಕ್ಕಿ ಹರಿದಿದೆ. ಬೀದರ್ನ ಚಿಟ್ಟಾ ಗ್ರಾಮದ ಹಳ್ಳಿ ಹಳ್ಳ ತುಂಬಿ ರಸ್ತೆ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಪ್ರವಾಹದಂತೆ ಉಕ್ಕಿ ಹರಿತಾ ಇದೆ ಚಿಟ್ಟ ಹಳ್ಳ. ಸ್ಥಳಕ್ಕೆ ಶಾಸಕ ಶೈಲೇಂದ್ರ ಬೆಳ್ದಾಳೆ ಭೇಟಿ ಕೊಟ್ಟು ಪರಿಶೀಲನೆಯನ್ನು ಮಾಡಿದ್ದಾರೆ. ಹಳ್ಳಕ್ಕೆ ಸೇತುವೆ ನಿರ್ಮಾಣ ಮಾಡಬೇಕು ಅಂತ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡಿದ್ದಾರೆ. ಭಾರೀ ಪ್ರಮಾಣದಲ್ಲಿ ಬೀದರ್ನಲ್ಲಿ ಈ ಬಾರಿ ಮಳೆಯಾಗ್ತಾ ಇದೆ. ಹೀಗಾಗಿ ಅಲ್ಲಿ ಸಾಕಷ್ಟು ಸಮಸ್ಯೆಗಳು ಸೃಷ್ಟಿಯಾಗಿದೆ. ಚಿಟ್ಟ ಗ್ರಾಮದ ಹಳ್ಳ ತುಂಬಿ ರಸ್ತೆ ಜಲಾವೃತ ಆಗಿರೋದ್ರಿಂದಾಗಿ ಸ್ಥಳೀಯರು, ಹಳ್ಳಿಗರು ಈಗ ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ಸುರಿತಾ ಇರುವಂತಹ ಮಳೆಯಿಂದ ಗಡಿ ಜಿಲ್ಲೆ ಬೀದರ್ನಲ್ಲೂ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿರುವಂಥದ್ದು. ಸಾಕಷ್ಟು ಕಡೆಗಳಲ್ಲಿ ಏನಂತಂದ್ರೆ ಪ್ರವಾಹ ಪರಿಸ್ಥಿತಿ ನಿರ್ಮಾಣಗೊಂಡು ಹಲವು ರಸ್ತೆಗಳು ಜಲಾವೃತಗೊಂಡು ರಸ್ತೆ ಸಂಪರ್ಕ ಕಡಿತಗೊಂಡಿರುವಂಥದ್ದು. ಪ್ರಮುಖವಾಗಿ ಬೀದರ್ ನಗರದಿಂದ ಚಿಟ್ಟಾ ಗ್ರಾಮಕ್ಕೆ ಹೋಗುವಂಥ ರಸ್ತೆ ನಿನ್ನೆ ರಾತ್ರಿಯಿಂದಲೇ ಬಂದಾಗಿರುವಂಥದ್ದು. ನಾವು ಸದ್ಯ ಈ ಒಂದು ಚಿಟ್ಟಾ ಗ್ರಾಮದ ಗ್ರಾಮಕ್ಕೆ ಹೋಗುವಂಥ ರಸ್ತೆಯಲ್ಲಿದ್ದೀವಿ. ಇಲ್ಲಿನ ದೃಶ್ಯವನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ, ನಾನು ನೋಡ್ಬೋದು. ಇದು ಏನಂತಂದ್ರೆ ಬೀದರ್ನ ಬೀದರ್ನಿಂದ ಬೀದರ್ ನಗರದಿಂದ ಕೂಗಳತೆ ದೂರದಲ್ಲಿರುವಂಥ ಚಿಟ್ಟಾವಾಡಿ ಮತ್ತು ಚಿಟ್ಟಾ ಗ್ರಾಮಕ್ಕೆ ಹೋಗುವಂತ ರಸ್ತೆ. ಈ ಒಂದು ಆ ಚಿಟ್ಟಾ ರಸ್ತೆಯಲ್ಲಿ ಬರುವಂತ ಹಳ್ಳದಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣಗೊಂಡು ರಸ್ತೆ ಮೇಲಿಂದನೇ ಏನಂತಂದ್ರೆ ನೀರು ಹರಿದುಕೊಂಡು ಹೋಗ್ತಾ ಇರೋದ್ರಿಂದ ಈ ಒಂದು ಗ್ರಾಮದಿಂದ ಪ್ರಮುಖವಾಗಿ ಆ ಬೀದರ್ ನಗರ ಏನಂತಂದ್ರೆ ಬೀದರ್ ನಗರದಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿರುವಂತ ಚಿಟ್ಟಾವಾಡಿ ಮತ್ತು ಚಿಟ್ಟಾ ಗ್ರಾಮಕ್ಕೆ ಏನಂತ ಗ್ರಾಮದ ಜನ ಏನೇ ಕೆಲಸ ಇದ್ರು ಪ್ರತಿಯೊಂದು ಕೆಲಸಕ್ಕೆ ಏನಂತಂದ್ರೆ ಬೀದರ್ ನಗರಕ್ಕೆ ಬರ್ತಾರೆ. ಹೀಗೆ ಬರುವಂತ ಗ್ರಾಮಸ್ಥರು ಇವತ್ತು ಏನಂತಂದ್ರೆ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ನೋಡ್ತಾ ಇರ್ಬೋದು ನೀವು, ಬೈಕ್ ಸವಾರರಾಗಿರ್ಬೋದು, ಆ ಇನ್ನು ಬೇರೆ ಬೇರೆ ನಡೆದುಕೊಂಡು ಪಾದಚಾರಿಗಳು ಏನಂತಂದ್ರೆ ಇಲ್ಲಿನ ಏನಂತಂದ್ರೆ ರಸ್ತೆಯಿಂದ ಈಗ ಬೀದರ್ಗೆ ಬರ್ಲಿಕ್ಕೆ ಏನಂತಂದ್ರೆ ಪರದಾಡಬೇಕಾದಂತ ಪರಿಸ್ಥಿತಿ ನಿರ್ಮಾಣಗೊಂಡಿರುವಂಥದ್ದು. ಕ್ಯಾಮ್ರಾಮನ್ ಶರಣು ಜೊತೆ ಲಿಂಗೇಶ್ ಮರ್ಕಲೆ, ಏಷ್ಯಾನೆಟ್ Suvarna News, ಬೀದರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.